ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ ಅಂತೆ. ಇವತ್ತಿನ ವಿಶೇಷತೆ ಏನಪ್ಪ ಅಂದ್ರೆ, ಈ ವಿಡಿಯೋದು ಯಾರಾದ್ರೂ ಮನೆಗೆ ಮಾಡಿಸಿದ್ರ ಅಂತಂದ್ರೆ ತೆಗಿಯಕ್ಕೆ ಕೆಲಸ ಮಾಡ್ತದೆ. ಈ ಥರ ಕೆಲಸ ಮಾಡಿದರೆ ಮನೆ ಒಳಗಡೆ ಲಕ್ಷ್ಮಿ ನಿಂದಿರ್ತಾ ಇಲ್ಲ ಅಂದರೆ ಈ ಥರ ಮಾಡ್ತಿದ್ದೀವಿ ನಾವು, ಲಕ್ಷ್ಮಿ ನಿಂದಿರ್ತದೆ. ಅವ್ರ ಮನೆಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದರೆ ಈ ಥರ ಮಾಡಿಕೊಡ್ತೀವಿ ನಾವು. ಇದೆಲ್ಲ ನೋಡಿ, ಒಂದು ಅಂಗಡಿ ಆಯಿತು, ಒಂದು ದವಾಖಾನೆ ಆಯಿತು, ಒಂದು ಬಟ್ಟೆ ಅಂಗಡಿ ಆಯಿತು. ಪ್ರತಿಯೊಬ್ಬರಿಗೆ ವ್ಯಾಪಾರ ಆಗ್ತಾ ಇಲ್ಲ ಅಂದರೆ ಈ ಥರಗಳು ಯಂತ್ರಗಳು ಬರೋದು ಅವರಿಗೆ ಮತ್ತೆ ಗಿರಾಕಿ ಟರ್ನ್ ಹಂಗ ಮಾಡೋದು ಒಂದು ಈ ಯಂತ್ರದ ಕೆಲಸ. ಈ ಥರ ಇವೆಲ್ಲ ಹಾಕಿದ್ರೆ ಲಕ್ಷ್ಮಿ ನಿಂದಿರ್ತಾಳಲ್ಲಿ, ಲಕ್ಷ್ಮಿ ನಿಂತ್ರನೇ ಅಂಗಡಿ ಗಿರಾಕಿ ಬರ್ತದ. ಈ ಥರ ದಿಕ್ಬಂಧನ ಮಾಡಿವಿ. ಮಾಟ ಮಂತ್ರ ಯಾರಾದ್ರೂ ನಿಮ್ಮ ಅಂಗಡಿ ಮಾಡಿದ್ರೆ ಹತ್ಲಾರ್ದಂಗೆ ಮಾಡಿದ್ದೀವಿ. ಯಾವುದೇ ಥರ ಮಾಟ ಮಂತ್ರ ಮಾಡಿದ್ರೆ ಇವೆಲ್ಲ ಯಂತ್ರಗಳು ನಿಮ್ಮ ಅಂಗಡಿಗೆ ಆಯಿತು, ನಿಮ್ಮ ವ್ಯಾಪಾರಕ್ಕಾಯ್ತು, ದವಾಖಾನೆಗೆ ಆಯಿತು, ಮತ್ತೆ ನಿಮ್ಮ ಬಿಸ್ನೆಸ್ಗೆ ಆಯ್ತು, ಹತ್ಲಾರ್ದಂಗೆ ಈ ಥರ ಒಂದು ಕೆಲಸ ಮಾಡಿರ್ತೀವಿ ನಾವು. ಆಮೇಲೆ ಮನೆಗೆ ಯಾರಾದ್ರೂ ಮಾಟ ಮಂತ್ರ ಮಾಡಿ ಹತ್ಲಾರ್ದಂಗೆ ಈ ಥರ ಯಂತ್ರಗಳು ಬರ್ದಿದ್ದೀವಿ, 1, 2, 3, 4. ಮತ್ತೆ ಯಾವುದೇ ಥರ ಮಾಟ ಮಂತ್ರ ಪ್ರಯೋಗ ಮಾಡಿದ್ರೆ ನಿಮ್ಮ ಮನೆಗೆ ಹತ್ಲಾರ್ದಂಗೆ ಈ ಥರ ಮಾಡಿಕೊಡ್ತೀವಿ ನಾವು. ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ, ನಿಮ್ಮ ಮನೆ ಲಕ್ಷ್ಮಿ ಇಲ್ಲ, ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ ಅಂತ ಅಂದ್ಕೊಂಡಿದ್ರೆ ಅಂದ್ರೆ ಈ ಮನೆ ಒಳಗೆ ಆರ್ಥಿಕ ಪರಿಸ್ಥಿತಿ ನಿಂದ್ರಂಗೆ ಮಾಡಿಕೊಟ್ಟಿರ್ತೀವಿ ನಾವು. ಆ ಮನೆಯೊಳಗೆ ಲಕ್ಷ್ಮಿ ಕರೆಕ್ಟಾಗಿ ನಿಂದ್ರಂಗೆ ಈ ಥರ ವ್ಯವಸ್ಥೆ ಮಾಡಿರ್ತೀವಿ ನಾವು ಅಂತ ಹೇಳುತ್ತಾ, ಪ್ರತಿಯೊಂದು ಯಂತ್ರಗಳನ್ನು ಈ ಥರ ಬರೆದು ಕಟ್ಟಿದ್ರೆ ಮಾತ್ರನೇ ಲಕ್ಷ್ಮಿ ನಿಂದಿರ್ತಾಳ. ಮನೆ ಒಳಗಡೆ ಮಾಟ ಮಂತ್ರ ಹತ್ತೋದಿಲ್ಲ ಈ ಥರ ಮಾಡಿ ಕಟ್ಟಿದ್ರೆ. ಇದೆಲ್ಲ ದಿಕ್ಬಂಧನ ಯಂತ್ರ ಸಿಸ್ಟಮು. ವ್ಯಾಪಾರಾಗ ಮನೆ ಒಳಗಡೆ ದಿಕ್ಬಂಧನ ಆಗಂಗೆ ಯಂತ್ರಗಳು ಬರೆದಿದ್ದೀವಿ. ಯಾವುದೇ ಥರ ಮಾಟ ಮಂತ್ರ ದೆವ್ವ ಗಾಳಿ ಪಿಚಾಚಿ ಮನೆಯೊಳಗೆ ಹತ್ಲಾರ್ದಂಗ ಒಂದು ವ್ಯವಸ್ಥೆ ಮಾಡಿದ್ದೀವಿ ಇದಕ್ಕೆ. ಮತ್ತೆ ಇದು ಅಂಗಡಿ ಸಲುವಾಗಿ ಇದು ವ್ಯಾಪಾರ ಆಗುತ್ತದೆ. ಮತ್ತೆ ಅಂಗಡಿ ಯಾವುದೇ ಥರ ದೆವ್ವ ಪಿಚಾಚಿ ಮತ್ತೆ ಇನ್ನೊಬ್ರು ಮಾಡಿಸಿದನ್ನ ಹತ್ಲಾರ್ದಂಗೆ ಈ ಥರ ಮಾಡಿದ್ದೀವಿ. ಈ ಯಂತ್ರಗಳೆಲ್ಲ ವ್ಯಾಪಾರ ಆಗಕ್ಕೆ ಕೆಲಸ ಮಾಡ್ತವೆ. ಮತ್ತೆ ಯಾವ್ದು ಗಾಳಿ ಸೋಂಕು ಮತ್ತೆ ಇನ್ನೊಂದು ಯಾರು ಮಾಡಿಸಿದ್ರನ್ನ ಅಂಗಡಿಗೆ ನಡ್ಲಾರ್ದಂಗೆ ಮಾಡಿದ್ದೀವಿ. ಈ ಥರ ಇದೇನಾದೆಲ್ಲ ಲಕ್ಷ್ಮಿ ಒಂಥರ ಲಕ್ಷ್ಮಿ ನಿಂದ್ರಂಗೆ ಮಾಡಿದ್ದೀವಿ ಇದಕ್ಕೆ. ಇದೇನಾದ ಮನೆ ಒಳಗಡೆ ದಿಕ್ಬಂಧನ ಮಾಡಿದ್ದೀವಿ. ಯಾವುದೇ ರೀತಿಯ ಮನೆ ಒಳಗಡೆ ಒಂದು ಕೆಟ್ಟು ಮಾಟ ಮಂತ್ರ ಆಗಿರಬಾರ್ದು, ದೆವ್ವ ಪಿಚಾಚಿ ಹೋಲಾರ್ದಂಗ ಮಾಡಕ ಒಂದು ಮಾಡಿಕೊಡಕತ್ತೀವಿ ನಾವು ಅಂತ ಹೇಳುತ್ತಾ, ಆ ಜಗನ್ಮಾತೆಗೆ ಎಲ್ಲಾರು ನಮಸ್ಕಾರ ಮಾಡ್ರಿ, ಆ ಭದ್ರಕಾಳಿಗೆ ನಮಸ್ಕಾರ ಮಾಡ್ರಿ ಅನ್ನುತ್ತಾ ನೋಡ್ರಿ ಹೇಗಿದೆ. ಇದು ಮನೆಗೆ ಯಾವ ಥರ ಏಳಿಗೆ ಆಗ್ಲಾರ್ದಂಗೆ ಮಾಡಿಸಿದ್ರಂದ್ರೆ ಎಲ್ಲ ರೀತಿಲೇ ಮಾಡಿಸಿದ್ದು ಕ್ಲಿಯರ್ ಆಗುತ್ತೆ ಇದು ಕಟ್ಟಿದ್ರೆ. ಮತ್ತೆ ಯಾವುದೇ ರೀತಿ ಮೇಲೆ ಹೊಸ್ದಾಗಿ ಮಾಡಿಸ್ತಾರಪ್ಪ ಅಂದ್ರೆ ಮನೆಗೆ ಹತ್ತು ಕೊಡಲ್ಲ ಇದು. ಈ ಥರ ಮಾಡಿದ್ರೆ ಯಾವ್ದು ಹತ್ತು ಕೊಡಲ್ಲ, ಮನೆಯೊಳಗೆ ಲಕ್ಷ್ಮಿ ನಿಂದಿರ್ತಾಳ. ಮತ್ತೆ ಇದೇನಾದ ಅಂಗಡಿ ಒಳಗಡೆ ಯಾರಾದರೂ ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಅಂಗಡಿ ಅಭಿವೃದ್ಧಿ ಆಗ್ತದ, ಮತ್ತೆ ಗಿರಾಕಿ ಆಗ್ತದ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಮಾಟ ಮಂತ್ರ ಮಾಡಿಸಿ ಹತ್ತದಿಲ್ಲ. ಮತ್ತೆ ಅದ್ರೊಳಗಡೆ ಆಲ್ರೆಡಿ ಮಾಟ ಮಂತ್ರ ಆಗಿತ್ತಪ್ಪ ಅಂದ್ರೆ ಅದೆಲ್ಲ ಓಡಿಸಿ ಬಿಡ್ತದ ಇದನ್ನ ಒಯ್ದು ಕಟ್ಟಿದ ಮೇಲೆ.
ಮತ್ತೆ ಯಾರಾದರೂ ಹೊಸ್ದಾಗಿ ಮತ್ತೆ ಮಾಟ ಮಂತ್ರ ನಿಮ್ಮ ಅಂಗಡಿ ಮೇಲೆ, ದವಾಖಾನೆ ಮೇಲೆ ಪ್ರತಿಯೊಂದು ಮಾಟ ಮಂತ್ರ ಪ್ರಯೋಗ ಮಾಡಿದ್ರೆ, ಈ ಥರ ಮಾಡಿದ್ರೆ ಯಾವುದು ನಿಮ್ಗೆ ಹತ್ತದಿಲ್ಲ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ. ಓಂ ಶಕ್ತಿ ದೇವಿ ಮಹಂಕಾಳಿ ಭಗವತಿ ನಾರಾಯಣಿ ನಮೋಸ್ತುತೆ. ಜೈ ಕಾಳಿಕಾಂಬೆಗೆ ಜೈ.
ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ಪರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ಪರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ಪರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ವರಾಹರೂಪಂ.